ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ಸರ್ಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸುತ್ತಿದ್ದು, ಆತ್ಮೀಯ ನಾಯಕ ಸಮಾಜದ ಬಾಂಧವರು ಗಣತಿದಾರರು ತಮ್ಮ ಮನೆಗಳಿಗೆ ಬಂದಾಗ ಜಾತಿ ಕಾಲಂನಲ್ಲಿ ನಾಯಕ ಎಂದು ಬರೆಸುವಂತೆ ಶಾಸಕ ಬಿ.ದೇವೇಂದ್ರಪ್ಪ ಕರೆ ನೀಡಿದ್ದಾರೆ. ಜಗಳೂರು ತಾಲೂಕಿನ ತಮಲೇಹಳ್ಳಿ ಗ್ರಾಮದಲ್ಲಿ ಸಾಂಕೇತಿಕವಾಗಿ ಗಣತಿ ಕಾರ್ಯಕ್ಕೆ ಚಾಲನೆ ನೀಡಿ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪಕ್ಷಭೇದ ಮರೆತು ಗಣತಿ ಕಾರ್ಯವನ್ನು ಯಶಸ್ವಿಗೊಳಿಸುವಂತೆ ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಚ್.ಪಿ. ರಾಜೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆಪಿ ಪಾಲಯ್ಯ, ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ, ನಾಯಕ ಸಮಾಜದ ಅಧ್ಯಕ್ಷರಾದ ಬುಳ್ಳಳ್ಳಿ ಎಂಆರ್ ನಾಗರಾಜ್, ಕಾರ್ಯದರ್ಶಿ ಉಚ್ಚನಹಳ್ಳಿ ನಾಗರಾಜ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಶ್ವಿನಿ ಅಂಜಿನಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ಸಣ್ಣ ಸೂರಜ್ಜ ಸೂರ್ಲಿಂಗಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಜಗಳೂರಯ್ಯ, ಡಿಆರ್ ಹನುಮಂತಪ್ಪ, ನಿವೃತ್ತ ಸಮಾಜ ಕಲ್ಯಾಣಾಧಿಕಾರಿ ಬಿ ಮಹೇಶ್, ಪಾಲನೆಕೋಟೆ ಓಬಣ್ಣ, ಕಣ್ಕುಪ್ಪೆ ಮಾರಣ್ಣ, ಇಒ ಕೆಂಚಪ್ಪ, ಮುಖಂಡರಾದ ಆರ್ ಓಬಳೇಶ್, ಒಬಿ ಗುರುಮೂರ್ತಿ, ಸಿಡಿಪಿಒ ಬೀರೇಂದ್ರ ಕುಮಾರ್, ಲೋಕೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜೇಶ್ ಅಣ್ಣವರು, ಪಾಲಣ್ಣವರು ಮತ್ತು ವಕೀಲ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜಣ್ಣ ಎಲ್ಲರೂ ಮಾತನಾಡಿದರು. ಹಾಗಾಗಿ ಇಂಥ ಒಂದು ಕರ್ನಾಟಕ ಸರ್ಕಾರ ಒಂದು ದೊಡ್ಡ ಸವಾಲನ್ನು ಸ್ವೀಕರಿಸಿ ಜೇನುಗೂಡಿಗೆ ಕೈ ಹಾಕಿ ಈ ಒಂದು ಸಮೀಕ್ಷೆ ಅಂತಕ್ಕಂಥ ಒಂದು ಯೋಜನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಈ ಕೆಲಸವನ್ನ ಮಾಡೋದಕ್ಕೆ ವರ್ಷಗಳಿಂದ ಹೋರಾಟ ಮಾಡಿ ಅಲ್ಲಿ ಬರ್ತಕ್ಕಂಥ ಸಾಧಕ ಬಾಧಕಗಳನ್ನು ಮೆಟ್ಟಿ ನಿಂತು ಕಳೆದ ಸೋಮವಾರದಿಂದ ಈ ಒಂದು ಸಮೀಕ್ಷೆ ಪ್ರಾರಂಭ ಆಗಿದೆ. ಇವತ್ತು ಮೂರನೇ ದಿನ. ಈ ವಿಚಾರವಾಗಿ ಕಳೆದ ಭಾನುವಾರ ಸಮಾಜದ ಚುಕ್ಕಾಣಿ ಹಿಡಿದಂಥ ಜನಪ್ರತಿನಿಧಿಗಳಾದ ನಾವುಗಳು, ಮಠಾಧೀಶರು, ಬುದ್ಧಿವಂತ ವರ್ಗದವರು, ಇನ್ನು ಅನೇಕ ಯುವ ಮಿತ್ರರು, ವಿದ್ಯಾರ್ಥಿಗಳು ಎಲ್ಲ ಸೇರಿ ಸಮಾಜ ನಮಗೇನು ಕೊಟ್ಟಿದೆ, ಪರ್ಯಾಯವಾಗಿ ಸಮಾಜಕ್ಕೆ ನಾವು ಏನು ಕೊಡಬೇಕು ಅಂತ ಹೇಳಿ ಕಳೆದ ಭಾನುವಾರ ಜಗಳೂರು ಪ್ರವಾಸಿ ಮಂದಿರದಲ್ಲಿ ನಾವೆಲ್ಲ ಪಕ್ಷಭೇದವನ್ನು ಮರೆತು ಈಗ ಯಾಕೆ ಕೂತಿದೀವೋ ಇದೇ ರೀತಿಯಾಗಿ ಸುದೀರ್ಘವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಅಲ್ಲಿ ಪತ್ರಿಕೆ ಸುದ್ದಿಗೋಷ್ಠಿ ಮುಖಾಂತರ ಜೊತೆಗೆ ಕರಪತ್ರವನ್ನ ಪ್ರಕಟಣೆ ಮಾಡಿ ಎಲ್ಲ ಊರುಗಳಿಗೆ ಕಳಿಸುವಂಥ ವಿಚಾರ ಮಾಡಿ ನಾವು ಮನೆಯಲ್ಲಿ ಕೈ ಕೂತ್ಕೋಬಹುದಾಗಿತ್ತು. ಆದರೆ ಅಷ್ಟು ಮಾಡಿದ್ರೆ ಸಾಲದು. ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರ 4 ಹೋಬಳಿಯನ್ನು ಹೊಂದಿದೆ. ಆ ಹೋಬಳಿಯ ಹೆಡ್ ಕ್ವಾರ್ಟರ್ ಅಥವಾ ಅತಿ ಹೆಚ್ಚು ನಮ್ಮ ಸಮಾಜ ಜನಸಂಖ್ಯೆಯನ್ನು ಹೊಂದಿದೆಯೋ ಆ ಗ್ರಾಮಗಳಿಗೆ ಹೋಗಿ ಅಲ್ಲೆಲ್ಲರೂ ಈ ವಿಚಾರವನ್ನ ಆ ಗ್ರಾಮದವರ ಸಮ್ಮುಖದಲ್ಲಿ ಅದು ಏನು ಸರ್ವೆ ಮಾಡಕ್ಕೆ ಬಂದಿರ್ತಾರೋ ಅವರನ್ನ ಈ ಒಂದು ವೇದಿಕೆಗೆ ಕರೆಸಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಯಾವ ರೀತಿಯಾಗಿ ಮನೆ ಮನೆಯಲ್ಲಿ ಅವರು ವಿದ್ಯಾವಂತರಿರ್ತಾರೆ, ಅವಿದ್ಯಾವಂತರಿರ್ತಾರೆ, ತುಂಬ ತಾಳ್ಮೆಯಿಂದ ಅವರೆಲ್ಲ ಪೂರ್ಣ ಪ್ರಮಾಣದ ಮಾಹಿತಿ ವಿವರಣೆಯನ್ನು ಪಡ್ಕೊಂಡು ಏನು ಅಧಿಕೃತವಾಗಿರ್ತಕ್ಕಂಥ ಒಂದು ಫಾರಂ ಇದೆಯೋ ಅದರಲ್ಲಿ ಸುಮಾರು 60 ಕಾಲಮನ್ನು ಹೊಂದಿದೆ. ಅದರಲ್ಲಿ ವಿಶೇಷವಾಗಿ 2 ಕಾಲಂ ಬಹಳ ಮುಖ್ಯವಾಗಿರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಜಗಳೂರು ತಾಲೂಕಿಗೆ ಅನ್ವಯಿಸಬಹುದಾದಂಥ ವಿವರಣೆಯನ್ನು ತುಂಬಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ
ಸಮಾಧಾನವಾಗಿ ಬಂದಂಥ ಶಿಕ್ಷಕರಿಗೆ ತಾವು ದಯವಿಟ್ಟು ಸಮಾಧಾನವಾಗಿ ತಾವು ತಮ್ಮ ರೇಷನ್ ಕಾರ್ಡ್ ಇರ್ಬೋದು, ಮುಖ್ಯವಾಗಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಇವೆರಡು ಲಿಂಕ್ ಆಗಬೇಕಾಗುತ್ತೆ. ಹಾಗಾದ್ರೆ ಒಂದು OTP ಬರುತ್ತೆ. ಕೆಲವು ಸಂದರ್ಭದಲ್ಲಿ ಈ ನೆಟ್ವರ್ಕ್ ಕನೆಕ್ಷನ್ ಸಿಗಲ್ಲ, ಕೆಲವು ಕಡೆ ಸಿಗ್ನಲ್ ಸಿಗಲ್ಲ. ಅದನ್ನು ಅವರು ಸಮಾಧಾನವಾಗಿ ನಾವು ಅವ್ರಿಗೆ ಉತ್ತರ ಕೊಡಬೇಕಾಗುತ್ತೆ. ಇದು ಮುಖ್ಯವಾದಂಥ ಒಂದು ಜಾತಿಯಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದು, ಶೈಕ್ಷಣಿಕವಾಗಿ ಹಿಂದುಳಿದ ಎಲ್ಲ ಮಾಹಿತಿ ಇದೆ. ತಾವೇನು ಓದ್ತಾ ಇದ್ರಿ, ಏನು ಓದಿದ್ರಿ, ಯಾರು ಮನೆ ಕೆಲಸದಲ್ಲಿದ್ದಾರೆ, ತಮ್ಮ ಜಮೀನು ಎಷ್ಟು, ಈ ಮೂಲ ಕಸುಬುಗಳು ಯಾವ್ಯಾವು. ಅದು ವಿಶೇಷವಾಗಿ ನಮಗೆ ನಾಯಕ ಸಮುದಾಯದಲ್ಲಿ ನಾವು ಪಶುಪಾಲನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಕುರಿ ಸಾಕ್ತಾ ಇದ್ವಿ, ವ್ಯವಸಾಯ ಮಾಡ್ತಾ ಇದ್ವಿ. ನಮ್ಮ ಸಮಾಜದಲ್ಲಿ 3% ಸಾಕಾಗುತ್ತೆ. ನಾವು ಬಹಳಷ್ಟು ಜನ ನಾವೇನು ಉದ್ಯೋಗ ಮಾಡ್ತಾ ಇಲ್ಲ, ವ್ಯವಹಾರ ಮಾಡ್ತಾ ಇಲ್ಲ. ಈ 3-4 ಜನ ಬರ್ಸಿದ್ರೆ ನಾವು ಮುಂದಿನ ದಿನದಲ್ಲಿ ಜಾತಿ ಒಂದು ಸಮೀಕ್ಷೆಯಲ್ಲಿ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮುಂದೆ ಸರ್ಕಾರದಿಂದ ಸವಲತ್ತನ್ನು ಪಡೆಯುವಂಥ ಸಂದರ್ಭದಲ್ಲಿ ತಾವು ಸಮಾಧಾನವಾಗಿ ನಮ್ಮ ಶಿಕ್ಷಕರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಆಗಬೇಕಾಗಿದೆ. ಯಾವುದೇ ಗೊಂದಲ ಬೇಡ. ಒಂದೊಂದ್ಸರಿ ಗೊಂದಲ ಆಗುತ್ತೆ. ಇವತ್ತು ನಾಯಕ ಸಮಾಜ, ಇವತ್ತು ನಾವು 1976ರಲ್ಲಿ ನಾಯಕ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡ ಅಂತ ಹೇಳಿ ನಮಗೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಮರಿಬಾರದು. ಆ ಕಾರಣಕ್ಕೆ ನಾವು 9ರಲ್ಲಿ ಜಾತಿ ಬರೀತೇವೆ, ಮತ್ತೆ 11ನೇ ಕಾಲಮಲ್ಲಿ ನಾಯಕ ಅಂತ ಬರೆದು ಅದು ಮುಂದೆ C 38/2 ಅಂತ ಬರೀಬೇಕಾಗುತ್ತೆ. ಯಾಕಂದ್ರೆ ಬಹಳಷ್ಟು ಜನ ನಾಯಕ ಇಲ್ಲಿ ನಾಯಕರಿದ್ವಿ ನಾವೆಲ್ಲ, ಅವರು ನಮಗೆ ಶೆಡ್ಯೂಲ್ ಆಗಿರೋದು ಅಂದ್ರೆ ನಮಗೆ ST certificate ಸಿಕ್ಕಿರೋದು 76.